ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kavana. Welcome back to my YouTube channel Coastal Cast. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿಂದ ನವರಾತ್ರಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಒಂಬತ್ತು ದಿನಗಳ ಕಾಲ ಆ ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಆರಾಧನೆಗಳು ನಡೀತಾ ಇರುತ್ತೆ. ಸೊ ನವರಾತ್ರಿ ಅಂದ್ರೆ ಆ, ನಮ್ಮನೇಲೂ ಅಷ್ಟೇ ತುಂಬಾ ಒಂದು ವಿಶೇಷ ಅಂತ ಹೇಳ್ಬೋದು. ಆ ನಾವು ಆಚರಿಸುವಂತಹ ಅಂದ್ರೆ ವಿಜೃಂಭಣೆಯಿಂದ ಆಚರಿಸುವ ಹಬ್ಬ ಅಂದ್ರೆ ನವರಾತ್ರಿ. ಸೊ ಒಂಬತ್ತು ದಿನಾನು ನಾವು ದೇವಿಯನ್ನ ಆ, ಕೂರಿಸಿ ಕಳಶವನ್ನ ಸ್ಥಾಪನೆ ಮಾಡಿ ಒಂಬತ್ತು ದಿನಾನು ಪೂಜೆ ಆ, ಮಾಡ್ತೀವಿ. ಅಂದ್ರೆ ಗ್ರ್ಯಾಂಡ್ ಆಗೇ ಆಗತ್ತೆ. ಅಂದ್ರೆ ನವಮಿ ದಿನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಉಳಿದ ದಿನ ದಿನಗಳಲ್ಲೆಲ್ಲ ಆ, ಊರವರು ಇವ್ರನ್ನೆಲ್ಲ ಕರಿತೀವಿ. ಹಾಗೇನೆ ಆ, ನಮ್ಮ ಶಕ್ತಿ ಅನುಸಾರ ನಾವು ಪೂಜೆಯನ್ನ ಮಾಡ್ತೀವಿ. ಅಂದ್ರೆ ಆ ವೆಂಕಿ ಅವರ ಚಿಕ್ಕಪ್ಪನ ಮನೆ ಅಂದ್ರೆ ನಮ್ಮ ಮೂಲ ಮನೇಲಿ ಆ ನವರಾತ್ರಿ ಹಬ್ಬನ ಆಚರಣೆ ಮಾಡೋದು ಮುಂಚೆಯಿಂದಾನೂ ನಡ್ಕೊಂಡ್ ಬಂದಂತಹ ಒಂದು ಪದ್ಧತಿ. ಅಂದ್ರೆ ಆ ಬೇರೆ ಹಬ್ಬಗಳನ್ನೆಲ್ಲ ನಾವು ಮನೇಲೆ ಮಾಡ್ಕೊಂಡ್ರುನು, ಅಂದ್ರೆ ಬೇರೆ ಬೇರೆ ಮನೇಲಿ ಸಪರೇಟ್ ಆಗಿ ಇದ್ರೂನು ನವರಾತ್ರಿ ಅಂದ ತಕ್ಷಣ ಎಲ್ಲರೂ ಖುಷಿ ಖುಷಿಯಿಂದ ಆ ಒಟ್ಟಾಗುವಂತಹ ಒಂದು ಹಬ್ಬ ಅಂತ ಹೇಳ್ಬೋದು. ಅಂದ್ರೆ ಎಲ್ಲ ಫ್ಯಾಮಿಲಿಯವರು, ಅಂದ್ರೆ ನಾವು ಒಂದೇ ಫ್ಯಾಮಿಲಿ ಬೇರೆ ಬೇರೆ ಇದ್ರೂನು ಅಲ್ಲೇ ಹೋಗಿ ಒಂಬತ್ತು ದಿನಾನು ಆ ಸಂಜೆ ಹೋಗಿ ಆ ಪೂಜೆ ಮಾಡಿ ಎಲ್ಲ ಎಲ್ಲ ಒಟ್ಟಾಗಿ ಸೇರಿ ಆಚರಣೆ ಮಾಡ್ತೀವಿ. ಸೊ ನನ್ನ ಅತ್ತೆ ಮಾವನೇ ಆ, ಪೂಜೆಗೆ ಕೂಡ್ತಾರೆ ದಿನಾನೂ. ಸೊ ಅವರು ಕೂಡ ಆ, ತುಂಬಾ ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ ಪೂಜೆನ. ಏನೋ ಒಂಥರ ಮನೆಯಲ್ಲಿ ಖುಷಿ ಸಂಭ್ರಮ ಅಂತ ಹೇಳ್ಬೋದು. ಆ ಸೊ ಈ ನವರಾತ್ರಿ ಆ, ಹಬ್ಬದಲ್ಲಿ ಫಸ್ಟ್ ಡೇ ಸ್ಟಾರ್ಟಿಂಗ್ ಅಂದ್ರೆ ಶೈಲಪುತ್ರಿ, ಅಂದ್ರೆ ಆ ಶೈಲಪುತ್ರಿಯ ರೂಪದಲ್ಲಿ ಆ ದೇವಿಯನ್ನ ಆರಾಧಿಸಲಾಗತ್ತೆ. ಸೊ ದುರ್ಗಿಯ ಆರಾಧನೆ ಅಂದ್ರೆ ನವರಾತ್ರಿ ಅಂದ್ರೆ ದುರ್ಗಿಯ ಒಂಬತ್ತು ಅವತಾರಗಳಂತ ಹೇಳಲಾಗತ್ತೆ. ಸೊ ಫಸ್ಟ್ನೇ ದಿನ ಅಂದ್ರೆ ಇವತ್ತು ಆ ದುರ್ಗಾದೇವಿ ಆ ಶೈಲಪುತ್ರಿಯ ರೂಪದಲ್ಲಿ ಬರ್ತಾಳೆ ಅನ್ನೋದು ಒಂದು ಪ್ರತೀತಿ ಇದೆ. ಸೊ ಇವತ್ತಿನ ಬಣ್ಣ ಬಿಳಿ. ಹಾಗಾಗಿ ನಾವು ಏನಂತ ಅನ್ಕೊಂಡ್ವಿ, ಹೀಗೇನೆ ಆ ಎಲ್ರು ಆ, ಬಿಳಿ ಬಣ್ಣದ್ದು ಅಂದ್ರೆ ಡೈಲಿ ಒಂದೊಂದ್ ಕಲರ್ ಇರುತ್ತಲ್ಲ, ಹಾಗಾಗಿ ಆ ಕಲರ್ ಅನ್ನ ವೇರ್ ಮಾಡ್ಕೊಂಡು ಹೋದ್ರಾಯ್ತು ಅಂತ. ಸೊ ಇವತ್ತು ಬಿಳಿ ಬಣ್ಣ ಆಗಿದ್ರಿಂದ ಆ ಎಲ್ರು ಮಾತಾಡ್ಕೊಂಡು ಬಿಳಿ ಬಣ್ಣದ ಡ್ರೆಸ್ ಅನ್ನ ಹಾಕೊಂಡು ಹೋಗ್ತಾ ಇದೀವಿ. ಸೊ ನಮ್ಮ ಮನೆಯ ನವರಾತ್ರಿ ಹೇಗಿರತ್ತೆ, ಆ ಸುಮಾರು ಊರಲ್ಲೆಲ್ಲ ನಮ್ಮನೆ ನವರಾತ್ರಿ ಅಂದ್ರೆ ಎಲ್ರಿಗೂ ಆ, ಸುಮಾರಾಗಿ ಬಂದ್ ಬಂದೇ ಬರ್ತಾರೆ. ಯಾಕೆಂದ್ರೆ ಒಂಬತ್ತು ದಿನಗಳ ಕಾಲ ಅಷ್ಟು ಆ ಒಂದು ವಿಜೃಂಭಣೆಯಿಂದ ಆಚರಿಸುವಂತದ್ದು ಅಂದ್ರೆ ನಮ್ಮನೇಲೆ ಅಂತ ಹೇಳ್ಬೋದು ಊರಲ್ಲಿ. ಹಾಗಾಗಿ ನಮ್ಮನೆಯ ನವರಾತ್ರಿ ಹಬ್ಬ ಹೇಗಿರುತ್ತೆ, ಆ ದೇವಿ ಆ, ಅಲಂಕೃತಳಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಅನ್ನೋದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ.
ನಂಗೆ ವೇಲ್ ಕೊಡೆ.
ನೋಡಿ ಸಿಯಾ ಎಷ್ಟು ಕ್ಯೂಟಾಗಿ ರೆಡಿ ಆಗಿದ್ದಾಳೆ. ಹಾಯ್ ಹಾಯ್ ಹೇಳು.
ಇದನ್ನು ಹಾಕೊಂಡು.
Hi Hi hi.
hi.
ನಮ್ದೊಂದು ಫೋಟೋ ತೆಗಿಯಲ್ಲ.
ಸೊ ಇವತ್ತು ಆ, ನವರಾತ್ರಿ ಫಸ್ಟ್ ಡೇಗೆ ಆಗಲೇ ನಾನು ಹೇಳ್ದಾಗೆ ವೈಟ್, ಎಲ್ಲರೂ ಫುಲ್ ವೈಟಲ್ಲಿ ಇದ್ದೀವಿ. ಸೊ ನಮ್ಮನೆ ಪೂಜೆ ಹೇಗಾಗತ್ತೆ ಅಂತ ತೋರಿಸ್ತೀನಿ ಎಲ್ರಿಗೂ.
ಹ್ಞೂ ಇವತ್ತಿನ ಡ್ರೆಸ್ ಕೋಡ್ ವೈಟ್ ಆಗಿರೋದ್ರಿಂದ ನಾವೆಲ್ಲರೂ ವೈಟ್ ಹಾಕ್ಕೊಂಡಿದ್ದೀವಿ. ಏನದು ಫಸ್ಟ್ ಡೇದು ಯಾವ ರೂಪ?
ಶೈಲಪುತ್ರಿ ಶೈಲಪುತ್ರಿ
ಶೈಲಪುತ್ರಿ ರೂಪ ಅಂತ. ಸೊ ದೇವಿಯ
ದುರ್ಗಿಯ ಒಂಬತ್ತು ಅವತಾರಗಳಲ್ಲಿ ಫಸ್ಟ್ ಡೇ ಶೈಲಪುತ್ರಿ.
ಹ್ಞೂ
ಆ, ಇವತ್ತಿನ ಬಣ್ಣ ಬಿಳಿ.
ಬಿಳಿ, ಅದಕ್ಕೆ ನಾವೆಲ್ಲರೂ ಬಿಳಿ ಹಾಕ್ಕೊಂಡಿದ್ದೀವಿ.
ಸೊ ನಾಳೆಯ ಬಣ್ಣ ರೆಡ್ ಇರುತ್ತೆ. ಸೊ ನಾಳೆ ರೆಡ್ ಅಲ್ಲಿ ಇರ್ತೀವಿ. ಇವತ್ತು ಫಸ್ಟ್ ಡೇ ಆಗಿದ್ರಿಂದ ಕಲಶ ಸ್ಥಾಪನೆಯನ್ನ ಮಾಡಿ ಅಷ್ಟೇ ಇಟ್ಟಿದ್ದಾರೆ, ಅಲಂಕಾರ ಏನು ಇನ್ನೂ ಮಾಡಿರಲಿಲ್ಲ. ಸೊ ದೇವಿ ಸ್ಥಾಪಿತಳಾಗಿದ್ದಾಳೆ. ಎರಡನೇ ದಿನ ಕೆಂಪು ಬಣ್ಣ ಆಗಿದ್ರಿಂದ ಕೆಂಪು ಕಲರ್ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀವಿ. ಈ ಸಲ ನವರಾತ್ರಿಗೆ ಸಿಯಾನು ಬಂದಿದ್ದಾಳೆ, ಹಾಗೆ ಅವಳು ಕೂಡ ದಿನ ಚೆನ್ನಾಗಿ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ತಿರುಗು ತಿರುಗಿ ತಿರುಗಿ ತಿರುಗು, ಫುಲ್ ತಿರುಗು, ಗಿರಿ ಗಿರಿ ತಿರುಗು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವ ಸಾಧುಕೆ ಶರಣ್ಯ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಗುಡ್.
ನಾನು ಇಷ್ಟೆ.
ನವರಾತ್ರಿಯ ಮೂರನೇ ದಿನ ನೀಲಿ ಬಣ್ಣ ಆಗಿದ್ರಿಂದ ನಾವು ಕೂಡ ಡೈಲಿ ಡ್ರೆಸ್ ಕೋಡನ್ನು ಮಾಡ್ತಾ ಇರೋದ್ರಿಂದ ಎಲ್ಲರೂ ನೀಲಿ ಕಲರ್ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀವಿ. ಒಂಬತ್ತು ದಿನಾನೂ ಬೇರೆ ಬೇರೆ ಕಜ್ಜಾಯವನ್ನು ಮಾಡ್ತೀವಿ. ಫಸ್ಟ್ ನಾಲ್ಕೊಂದು ಮೂರರಿಂದ ನಾಲ್ಕು ದಿನ ಅಷ್ಟೊಂದು ಜನ ಯಾರೂ ಬರೋದಿಲ್ಲ, ಮನೆಯವರೇ ಇರ್ತೀವಿ. ಹಾಗಾಗಿ ಅಡುಗೆ ಸಿಂಪಲ್ ಆಗಿರುತ್ತೆ. ಆದರೆ ಡೈಲಿ ಒಂದೊಂದು ಪಾಯಸವನ್ನು ಮಾಡಲೇಬೇಕಾಗತ್ತೆ ದೇವಿಗೆ. ಇನ್ನು ಪೂಜೆಗೆ ಬಂದ ಮುತ್ತೈದರಿಗೆ ಅರಿಶಿನ ಕುಂಕುಮ ಹಚ್ಚಿ ಕೊಡೋಕೆ ಅಂತ ರಿಟರ್ನ್ ಗಿಫ್ಟ್ ಅಂತ ಈ ಥರ ಬ್ಯೂಟಿಫುಲ್ ಆದ ಚಿಕ್ಕ ಚಿಕ್ಕ ದೀಪಗಳನ್ನು ತರಿಸಿದ್ದೀನಿ. ಇದು ನನಗೆ ಫ್ಲಿಪ್ಕಾರ್ಟ್ ಹಾಗೆ ಮೀಶೋದಲ್ಲೂ ಇದೆ. ನನಗೆ ಮೀಶೋದಲ್ಲಿ ಇದು ಕಾಣ್ತು, ಹಾಗಾಗಿ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಅಂದರೆ ಎವ್ರಿ ಇಯರ್ ಈ ಥರ ಏನಾದರೂ ದೀಪ ಅಥವಾ ಏನಾದರೂ ರಿಟರ್ನ್ ಗಿಫ್ಟ್ ಅಂತ ಕೊಡ್ತೀವಿ. ಹಾಗಾಗಿ ಈ ಸಲ ಇದನ್ನು ತರಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮನೇಲಿ ಡೈಲಿ ಎಂಟು ಗಂಟೆಗೆ ಪೂಜೆ ಆಗುತ್ತೆ. ಅಂದರೆ ಎಲ್ಲರೂ ಫ್ಯಾಮಿಲಿಯವರೆಲ್ಲರೂ ಆಲ್ಮೋಸ್ಟ್ ಬಂದಿರ್ತೀವಿ ಎಂಟು ಗಂಟೆ ಅಂದರೆ. ಹಾಗಾಗಿ ತುಂಬ ಲೇಟ್ ಮಾಡೋದಿಲ್ಲ. ದಿನ ಈ ಥರ ದೇವಿಯನ್ನು ಅಷ್ಟು ಚೆನ್ನಾಗಿ ಕಾಣ್ತಾ ಇರ್ತಾಳೆ ಅಲಂಕೃತಳಾಗಿ. ಅವಳನ್ನು ನೋಡ್ತಾ ಇದ್ದರೆ ಏನೋ ಒಂಥರ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಒಂಬತ್ತು ದಿನಾನೂ ಅಷ್ಟೇ ಅದೇ ಥರದ ಫೀಲ್ ಇರುತ್ತೆ.
ಹಾಗೆ ಆ ತಾಯಿ ಜಗನ್ಮಾತೆ ನಿಮ್ಮೆಲ್ಲರ ಕೋರಿಕೆಗಳನ್ನು ಆದಷ್ಟು ಬೇಗ ನೆರವೇರಿಸಲಿ, ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಅಂದರೆ ಒಂದು ಮೂರು ದಿನದ ಪೂಜೆಯನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನವರಾತ್ರಿಯ ಪಾರ್ಟ್ ಟೂ ವ್ಲಾಗೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ.